ಕನ್ನಡ ನಾಡಿಗರಿಗೆ, ಕನ್ನಡದವರಿಗೆ ಮತ್ತು ಭಾರತ ದೇಶದ ಹೊಸ ವರ್ಷ ಪ್ರಾರಂಭ ಆಗೋದು ಯುಗಾದಿ ಹಬ್ಬದ ದಿವಸ. ಎಲ್ಲ ಗಿಡಗಳಿಗೆ ಹೊಸ ಚಿಗುರನ್ನು ಬರೋದ್ರ ಮುಖಾಂತರ ಹೊಸ ವರ್ಷವನ್ನ ಆಚರಿಸೋದು ಯುಗಾದಿಯ. ನನ್ನ ಸೋದರ ವೆಂಕಟೇಶ್ ತಂಗಡಿಗಿ ಮತ್ತು ನನ್ನ ಇಬ್ಬರು ಸುಪುತ್ರರು ಸೇರಿ ಈ ವರ್ಷ ಕನಕಗಿರಿ ಕ್ಷೇತ್ರದೊಳಗ ಈ ಒಂದು ಹೋಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಯುವಕರು, ಹಿರಿಯರು, ಸೋದರ ಸೋದರಿಯರು ಎಲ್ಲರೂ ಭಾಗವಹಿಸಿ ಆ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತರುವಂತ ಕೆಲಸವನ್ನ ಮಾಡಬೇಕು ಅಂತ ಕನಕಗಿರಿ ಕ್ಷೇತ್ರದ ಜನತೆಗೆ ನಾನು ಸ್ವಾಗತವನ್ನ ಮಾಡ್ತೀನಿ. ಇದರಲ್ಲಿ ವಿಶೇಷವಾಗಿ ನಮ್ಮ ಯುವಕ ಮಿತ್ರರು ಪಕ್ಷಾತೀತವಾಗಿ ಎಲ್ಲರೂ ಪಾಲ್ಗೊಂಡ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದಾಗತ್ತೆ. ತಾವೆಲ್ಲರೂ ಆಗಮಿಸಬೇಕಂತ ತಮ್ಮೆಲ್ಲರಿಗೂ ವಿನಂತಿಸ್ತೀನಿ.
ಮಾರ್ಚ್ 31 ಬೆಳಗ್ಗೆ 9 ಗಂಟೆಯಿಂದ. ಸ್ಥಳ ಶ್ರೀ ಸಿದ್ದೇಶ್ವರ ರಂಗಮಂದಿರ ಮೈದಾನ, ಕಾರಟಗಿ.